ಸರ್
ಅಣ್ಣ, ಏ ಒಂದ್ ನಿಮಿಷ ತಾಳು, ಒಂದ್ ನಿಮಿಷ ತಾಳು.
ಮನವಿ ಕೊಡ್ತೀವಲ್ಲ ನಗರ ಪಾಲಿಕೆ ಚುನಾವಣೆ.
ಅಣ್ಣ, ಏ ಒಂದ್ ನಿಮಿಷ ತಾಳು, ಒಂದ್ ನಿಮಿಷ ತಾಳು.
ನಗರ ಪಾಲಿಕೆ ಚುನಾವಣೆ.
ಮೈಸೂರು ಅಂದ್ಬಿಟ್ಟು ಲೇಔಟ್ ಮಾಫಿಯಾ ಆಯಿತು. ಮೂರು ವರ್ಷ ಎಲೆಕ್ಷನ್ ನಿಂತೋಗುತ್ತೆ. ಈಗಾಗಲೇ ಒಂದೂವರೆ ವರ್ಷ ಮುಗೀತದೆ. ಎಲೆಕ್ಷನ್ ಮಾಡಿ ಆಮೇಲೆ ಬೃಹತ್ ಮಾಡಿ, ಡಬಲ್ ಬೃಹತ್ ಮಾಡಿ.
ಏನು ಅದೇನು ಚರ್ಚೆ ಇಲ್ಲ ಇನ್ನು. ಇನ್ನು ಫೈನಲ್ ಏನು ಆಗಿರೋಲ್ಲ ಅದಕ್ಕೆ. ಸುಮ್ಮನೆ ಒಂದು ಡಿಸ್ಕಷನ್ ನಡೀತಾ ಇದೆ ಅಷ್ಟೇ.
ಸರ್, ಹಲವು ಎಮ್ ಎಲ್ ಎಗಳು ಪ್ರೆಷರ್ ಆಗ್ತಾ ಇದ್ದಾರೆ, ಗ್ರೇಟರ್ ಮೈಸೂರು ಮಾಡಿದ್ರೆ ಒನ್ ಇಷ್ಟು ತ್ರೀ ಆಯ್ತು ಅಂತ ಅವರು ಇದು ನಮಗೆ ಚುನಾವಣೆ ಮಾಡಲಿ
ಎಲೆಕ್ಷನ್ ಮಾಡಲ್ವಾ?
ಚುನಾವಣೆ ಮಾಡಿ ಅಂತ
ಅಂತ ನಾವು ಅದಕ್ಕೆ ಒತ್ತಾಯ ಮಾಡ್ತೀವಿ.
ಎಲೆಕ್ಷನ್ ಮಾಡಲ್ವಾ?
ಎಲೆಕ್ಷನ್ ಮಾಡಬೇಕು.
ಫಸ್ಟ್ ಅದು
ಸ್ಥಳೀಯ ಪಾಲಿಕೆ
ಎಲೆಕ್ಷನ್ ಮಾಡ್ಬೇಕಾದ್ರೆ ಇದನ್ನ ಮಾಡ್ಕೊಂಡು ಮಾಡೋ ಟೈಮ್ ಆಗುತ್ತೆ ಅದು.
ಹಾಂ, ಹೌದೌದು, ಮೂರು ವರ್ಷ ಬೇಕು ಸರ್.
ಡಿಸ್ಕಷನ್ ಮಾಡಬೇಕು, ಅದರ ಪರಿಣಾಮಗಳು ದುಷ್ಪರಿಣಾಮಗಳು ಡಿಸ್ಕಷನ್ ಮಾಡಿ ಆಮೇಲೆ ನಿಧಾನ ಮಾಡಿ ಸಿ ಎಂ ಜೊತೆ ಚರ್ಚೆ ಮಾಡಿ.
ನಮ್ಮ ಒತ್ತಾಯ ನಮ್ಮ ಒತ್ತಾಯ ನಗರ ಪಾಲಿಕೆ ಚುನಾವಣೆ ಆಗಬೇಕು ಅಂತ.
ಏಕಾಏಕಿ ಹಂಗೆ ಮಾಡಲ್ಲ ಬಿಡ್ರಿ,
ಚುನಾವಣೆ ಆಗ್ಬೇಕು.
ಏಕಾಏಕಿ ಹಂಗೆ ಮಾಡಲ್ಲ.
ಹಾಂ
ಸಿ ಎಂ ಜೊತೆ ಚರ್ಚೆ ಮಾಡಿ. ಸುಮ್ಮನೆ ನಾಗರಿಕವಾಗಿ ಇವರು ಇದ್ರು, ನೀವು ಇದ್ರಿ, ಒಂದು ಡಿಸ್ಕಷನ್ ಮಾಡಿದೀವಿ.
ಹಾಂ ಹಾಂ ಹ್ಞೂ
ಅದು ಫೈನಲ್ ಏನಲ್ಲ. ಸಿಕ್ಕಿದ್ರ ಇಲ್ಲಿರೋರು ಯಾರು?
ಕೇಂದ್ರ ಸರ್ಕಾರದ ಅನು
ಆ
ಕೇಂದ್ರ ಸರ್ಕಾರದ ಅನು
ಏನಿದು ಯಾಕಂಗ್ ಮಾಡ್ತೀವಿ? ಯಾಕೆ ಯಾಕೆ ಯಾಕೆ
ನೀವು ಮನೆ ಕೊಟ್ಟು ಮನವಿ ಕೊಡ್ತೀವಲ್ಲ, ಅದೇ ಸರ್, ಅಷ್ಟೇ, ಬೇರೆ ಏನಿಲ್ಲ.
ಫೋಟೋ ತೆಗಿ, ಮನವಿ ಕೊಡ್ತಾರೆ. ಫೋಟೋ ಫೋಟೋ ಸರ್.
ಇನ್ಯಾವತ್ತಾವೊಂದು ಐದು ನಿಮಿಷ ಪರ್ಸ್ನಲ್ ಆಗಿ ನಮ್ಮ ಹತ್ರ ಬೆಂಗಳೂರೇ
ಸೆಷನ್ ಆದ್ಮೇಲೆ ಇಪ್ಪತ್ತೊಂದು ಆದ್ಮೇಲೆ ಆಫ್ಟರ್ ಟ್ವೆಂಟಿ ಫೈವ್ ಮುಗಿದೋಗುತ್ತೆ.
ಇಪ್ಪತ್ತೊಂದು.
ಸರ್, ಸಮಸ್ಯೆ ಏನ ಸರ್ ಸರ್ ಸಮಸ್ಯೆ ಏನಂತಂದ್ರೆ ಏರಿಯಾಗಳು ಸರ್, ಯಾವ ಒಂದು ವಾರ್ಡ್ಗಳಲ್ಲೂ ಕೆಲಸಗಳು ನಡೀತಾ ಇಲ್ಲ.
ನೀವು ಯಾವಾಗಾದ್ರೂ ಬನ್ನಿ, ಇವರು ಮಾತಾಡ್ಬಿಟ್ಟು ಅದು ಅರ್ಥ ಆಯ್ತು ಬಿಡ್ರಿ. ಏ ಅದು ಅರ್ಥ ಆಯ್ತು ಬಿಡಪ್ಪ ನನಗೆ. ಇದು ಅದು ಸುಮ್ಮನೆ ಡಿಸ್ಕಷನ್ ಅದಾಗ್ಬೇಕಾದ್ರೆ ಎಲ್ಲ ಡಿಸ್ಕಷನ್ ಆಗ್ಬೇಕಲ್ರಿ.
ಆಗ್ಲೇ ಆಗ್ಲೇ ಹದಿನೆಂಟು ತಿಂಗಳಾಯ್ತಲ್ಲ ಸರ್, ಏಯ್ಟೀನ್ ಆಗ್ಲೇ ಏಯ್ಟೀನ್
ಅಫಿಷಿಯಲ್
ಎಲೆಕ್ಷನ್ ಎಲೆಕ್ಷನ್ಗೆ ಒಂದು ಸ್ವಲ್ಪ ಪ್ರಿಫರೆನ್ಸ್ ಕೊಡಿ ಅಂತ ಹೇಳಿ
ಮಂತ್ಸ್ ಆಯ್ತು, ಎಲೆಕ್ಷನ್ ಬೇಕಲ್ಲ ಸರ್.
ಅದು ಕಾನ್ಸ್ಟಿಟ್ಯೂಷನ್ ಇದು ಮಾಡಲೇಬೇಕು ಎಲೆಕ್ಷನ್ಸ್.
ಅಷ್ಟೇ. ಒಂದೂವರೆ ವರ್ಷ ಆಯ್ತು ಸರ್,
ಆಗ್ಬೋದು ಸರ್.
ಆಯ್ತು ಬಿಡಿ, ಸ್ವಲ್ಪ ಪ್ರೊಫೆಸರ್ ಹತ್ರ ಮಾತಾಡ್ತೀನಿ.
ಒಂದೂವರೆ ವರ್ಷ ಆಯ್ತು.
ಆತ್ಮೀಯ ವೀಕ್ಷಕರಿಗೂ ಸ್ನೇಹಿತರಿಗೂ ನಮಸ್ಕಾರ. ನಾನು ನಿಮ್ಮ ಮೈಸೂರು ಮಿತ್ರ ಶ್ರೀವಾರಿ ನಾಗರಾಜ್. ಏನು ತಾವು ಈ ವಿಡಿಯೋ ವೀಕ್ಷಣೆ ಮಾಡಿದ್ರಿ, ಇದು ಇಂದು ಮೈಸೂರಿನ ಜಲದರ್ಶಿನಿ ಅತಿಥಿ ಗೃಹ ಏನಿದೆ ಅಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಎಚ್ ಸಿ ಮಹದೇವಪ್ಪ ಅವ್ರನ್ನ ಭೇಟಿಯಾಗಿದ್ವಿ. ಕಾರಣ ಇಷ್ಟೇ, ಏನು ನಮ್ಮ ಮೈಸೂರು ಮಹಾನಗರ ಪಾಲಿಕೆ ಚುನಾವಣೆ ಏನಿದೆ, ಕಳೆದ ಒಂದು ವರ್ಷದಿಂದ ಚುನಾವಣೆಗಳು ನಡೀದೆ. ಅದ್ರ ಹೊರತುಪಡಿಸಿ ಇವತ್ತು ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಕೆಲವು ಸಚಿವರು ಬಂದು ಇವತ್ತು ಏನೋ ಮೈಸೂರನ್ನ ಮೈಸೂರು ಏನು ಗ್ರೇಟರ್ ಮೈಸೂರು ಮಾಡುವಂತ ಯೋಜನೆಗಳ ಅನುಷ್ಠಾನಕ್ಕೆ ಇವತ್ತು ಮುಂದಾಗಿರೋದು ದುರಂತ. ಏನಕಂದ್ರೆ ಕಳೆದ ಒಂದು ವರ್ಷಗಳಲ್ಲೇ ಏನು ಸ್ಥಳೀಯ ಚುನಾವಣೆಗಳು ನಡೀದೆ, ಏನು ಅರವತ್ತೈದು ವಾರ್ಡ್ಗಳ ಸಮಸ್ಯೆ ಏನಿದೆಯಲ್ಲ ಇವತ್ತು ಹೇಳಕ್ಕಾಗ್ತಾ ಇಲ್ಲ. ಮೊದಲು ಈಗ ನಮ್ಮ ಮನವಿ ಇದ್ದಿದ್ದು ಇವತ್ತು ನಮ್ಮ ಮೈಸೂರು ಮೈಸೂರು ಮಹಾನಗರ ಪಾಲಿಕೆ ಚುನಾವಣಾ ಹೋರಾಟ ಸಮಿತಿ ಏನಿದೆ, ಇವತ್ತು ಬಂದು ನಾವು ನಮ್ಮ ಹಿರಿಯ ಪ್ರೊಫೆಸರ್ ಸಾಹಿತಿ ನಂಜರಾಜ್ ಅರಸು ಅವರ ನೇತೃತ್ವದಲ್ಲಿ ಇವತ್ತು ಮಹದೇವಪ್ಪ ಅವ್ರನ್ನ ಭೇಟಿಯಾಗಿ ಸದ್ಯಕ್ಕೆ ಮೊದಲನೇದಾಗಿ ಮೈಸ್ ಗ್ರೇಟರ್ ಮೈಸೂರು ಯೋಜನೆ ಏನಿದೆ ಅದನ್ನ ನಿಲ್ಲಬೇಕು. ಮೊದಲನೇದಾಗಿ ಇವತ್ತು ಚುನಾವಣೆಗಳೇನಿದೆ, ಮೈಸೂರು ಮಹಾನಗರ ಪಾಲಿಕೆ ಚುನಾವಣೆ ಏನಿದೆ, ಕಳೆದ ಒಂದೂವರೆ ವರ್ಷಗಳಿಂದ ನಡೆದಿರಂತ ಚುನಾವಣೆಗಳೇನಿದೆ, ಮೊದಲು ಚುನಾವಣೆಗಳಾಗಬೇಕು. ಚುನಾವಣೆಗಳಾಗಿ ಜನಪ್ರತಿನಿಧಿಗಳು ಬಂದು ಅಲ್ಲಿ ಸಮಸ್ಯೆಗಳೆಲ್ಲ ಬಗೆಹರಿದ ಮೇಲೆ ತಾವು ಗ್ರೇಟರ್ ಮೈಸೂರು ಅನುಮೋದನೆ ಮತ್ತೊಂದು ಆವಾಗ ಪ್ರಸ್ತಾವ ತಗೊಂಡು ಏನು ಚರ್ಚೆ ಚರ್ಚೆ ಮಾಡೋಣ.
ಒಟ್ಟು ಮೊದಲನೇದಾಗಿ ಮೈಸೂರು ಮಹಾನಗರ ಪಾಲಿಕೆ ಚುನಾವಣೆ ಇದೆ, ನಡಿಬೇಕು. ಅದನ್ನು ಹೊರತುಪಡಿಸಿ ಇವತ್ತು ರಾಜ್ಯ ಸರ್ಕಾರದ ಕೆಲವು ಏನೋ ಸಚಿವರಾಗಿರ್ಬೋದು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಇವತ್ತು ಬಂದು ಯಾವುದೋ ಒಂದು real estate mafia real estate ಮಾಫಿಯಾದ ಒಂದು ನೆಕ್ಸ್ಟ್ ಲೆವೆಲ್ ಅಂತಂದ್ರೆ ಅದು ಗ್ರೇಟರ್ ಮೈಸೂರು. ಇವತ್ತೇನು ಆಗ್ಲೇ ತಮ್ಮ ಮೈಸೂರಲ್ಲಿ ನಡೆದಂತಹ ಬೃಹತ್ ಬ್ರಹ್ಮಾಂಡ ಭ್ರಷ್ಟಾಚಾರ ಮೂಡಾದ ಎರಡನೇ ಅವತಾರ ಅಂತಂದ್ರೆ ಅದು ಗ್ರೇಟರ್ ಮೈಸೂರು. ಏನಕಂದ್ರೆ ಕೆಲವು ನಮ್ಮಲ್ಲೇ ಸ್ಥಳೀಯವಾಗಿರುವಂತಹ ಜನಪ್ರತಿನಿಧಿಗಳು ತಮ್ಮ ಚೇಳಗಳ ಬೇನಾಮಿಗಳ ಹೆಸರಲ್ಲಿ ಇವತ್ತೇನು ಆಸ್ತಿಗಳು ಮಾಡ್ಕೊಂಡಿದ್ದಾರೆ ಮೈಸೂರಿನ ಸುತ್ತ, ಆ ಮೈಸೂರಿನ ಸುತ್ತ ಇರುವಂತಹ ಬೇನಾಮಿ ಆಸ್ತಿಗಳು ಇವತ್ತು ಗ್ರೇಟರ್ ಮೈಸೂರು ಭಾಗದೊಳಗಡೆ ತಂದು ಅದಕ್ಕೆ ಇರುವಂತಹ ಬಾ ಜಾಗದ ಬೆಲೆಗಳು ಇದೆಯಲ್ಲ ಗಗನಕ್ಕೆಲ್ಲ ಏರ್ಸಿ ಇವತ್ತು ಜನಸಾಮಾನ್ಯರಾಗ್ಲಿ ಮಧ್ಯಮ ವರ್ಗದಾಗ್ಲಿ ಇವತ್ತು ಕೊಂಡ್ಕೊಳ್ಳೋಕೆ ಸ್ಥಿತಿ ಅಂತ ನಿರ್ಮಾಣ ಮಾಡ್ತಾ ಇದ್ದಾರೆ. ಈಗ ನಾನು ನಮ್ಮ ಜನಪ್ರತಿನಿಧಿಗಳು ಜೊತೆಗೆ ನಮ್ಮ ಸಾರ್ವಜನಿಕರು ಕೇಳೋದೊಂದು ಏನು, ನಾವು ಈ ಹೋರಾಟ ಸಮಿತಿಯನ್ನು ಮಾಡಿಕೊಂಡು ಮೊದಲನೇದಾಗಿ ಸ್ಥಳೀಯ ಸಂಸ್ಥೆ ಚುನಾವಣೆ ಏನಿದೆ ಅದು ನಡೀಬೇಕು ಮಹಾನಗರ ಪಾಲಿಕೆದು ಅಂತ ಹೇಳ್ತಾ, ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರ ಆಗ್ಲಿ ಅಥವಾ ಜನಪ್ರತಿನಿಧಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಏನು ಈ ಗ್ರೇಟರ್ ಮೈಸೂರು ಅನುಮೋದನೆಗೆ ಮಾಡಕ್ ಹೋಗ್ಬಾರ್ದು. ಮೊದಲನೇದಾಗಿ ಚುನಾವಣೆಗಳು ಮಾಡಿ, ಚುನಾವಣೆ ನಡೆಸಿ ಜನಪ್ರತಿನಿಧಿಗಳು ಬರ್ಲಿ, ಆ ತದನಂತರ ಗ್ರೇಟರ್ ಮೈಸೂರು ಯೋಜನೆ ಏನಿದೆ ಅದನ್ನು ಕೈಗೊಳ್ಳಿ ಅಂತ ಇವತ್ತು ನಾವು ಮನವಿ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲಿ ರಾಜ್ಯ ಸರ್ಕಾರ ಅಥವಾ ನಮ್ಮ ಜನಪ್ರತಿನಿಧಿಗಳು ಮಣಿದೇ ಇದ್ದಂತ ಕಾರಣದಲ್ಲಿ ಇವತ್ತು ಮುಂದೆ ಪ್ರತಿ ಒಂದು ವಾರ್ಡ್ಗೆ ಹೋಗಿ ಜನಾಂದೋಲನ ಅಭಿಪ್ರಾಯ ಏನಿದೆ, ಜನಗಳ ಒಂದು ಧ್ವನಿ ಏನಿದೆ ಅದನ್ನ ಶೇಖರಣೆ ಮಾಡ್ತಾ ಮುಂದಿನ ದಿನಗಳು ಯಾವ ರೀತಿ ಮಟ್ಟಕ್ಕೂ ಒಂದು ರೀತಿ ತಗೊಂಡು ಹೋಗೋದು ಹೋರಾಟನ ಅಂತ ಚಿಂತೆ ನಡೆಸ್ತಾ ಇದೀವಿ. ಈ ಹೋರಾಟಕ್ಕೆ ಸಾರ್ವಜನಿಕರು ಏನು ಮುಕ್ತವಾಗಿ ಬೆಂಬಲ ಕೊಡಬೇಕು. ಇದ್ಯಾವುದೋ ನಮ್ಮ ವೈಯಕ್ತಿಕ ಹಿತಾಸಕ್ತಿ, ವೈಯಕ್ತಿಕ ಚಿಂತನೆಗಳೆಲ್ಲ ಸಾರ್ವಜನಿಕರಿಗೆ ನಾಳೆ ದಿನ ಒಂದು ಒಳ್ಳೇದಾಗ್ಬೇಕು. ಯಾಕಂದ್ರೆ ಏನು ಇವತ್ತು ಗ್ರೇಟರ್ ಮೈಸೂರು ಯೋಜನೆ ಅಡಿ ಏನು ಭೂಮಿಗಳು ಇವತ್ತು ಏನಾದ್ರು ಡೀಲ್ ಆದ್ರೆ ಅವು ಬಂದು ಬಹುಶಃ ನಮ್ಮ ಮೈಸೂರಿನ ಜನ ಕೇಳಿಲ್ವೇ, ಯಾವ ಯಾವ ಕಾಲಕ್ಕೆ ಹೋದ್ ಪ್ರತಿಯೊಬ್ಬರು ಮನೆ ಕನಸಾಗಿದೆ ಮನೆ ಕಟ್ಟೋದು, ಒಂದು ಜಾಗ ತಗೊಳ್ಳೋದು. ಈ ಯೋಜನೆಯನ್ನ ಅನುಷ್ಠಾನ ಆದ್ರೆ ಯಾವುದೇ ರೀತಿಯ ಮಧ್ಯಮ ವರ್ಗದ ಜನ ಇರ್ಲಿ, ಕೂಲಿ ಕಾರ್ಮಿಕರಾಗ್ಲಿ, ಬಡವರ್ಗ ಇರ್ಲಿ, ಇನ್ಯಾವತ್ತೂ ಮೈಸೂರಲ್ಲಿ ಜಾಗಗಳಂತೂ ತಗೊಳಕ್ ಆಗಲ್ಲ. ಇದು ಕಟ್ಟಿಟ್ಟ ಬುತ್ತಿ. ಆ ದಯವಿಟ್ಟು ರಾಜ್ಯ ಸರ್ಕಾರ ಇಂಥ ಯೋಜನೆಗಳನ್ನ ಕೈ ಬಿಟ್ಟು ಆದಷ್ಟು ಬೇಗ ಗ್ರೇಟರ್ ಮೈಸೂರು ಯೋಜನೆ ಏನಿದೆ ಇದು ಅನುಷ್ಠಾನನ ಕೈ ಬಿಟ್ಟು ಸ್ಥಳೀಯ ಸಂಸ್ಥೆ ಮಹಾನಗರ ಪಾಲಿಕೆ ಚುನಾವಣೆ ಏನಿದೆ ಮಾಡಬೇಕಾಯಿತು. ಈ ಹಕ್ಕೊತ್ತಾಯ ನಾವು ಈಗಾಗಲೇ ಮಹಾದೇವಪ್ಪನವರು ಮಾನ್ಯ ಜಿಲ್ಲಾ ಸಚಿವ ಸಚಿವರು ಅವ್ರಿಗೊಂದು ಮನವಿ ಕೊಟ್ಟಿದ್ವಿ. ಕಳೆದ ವಾರ ನಮ್ಮ ಸಿದ್ದರಾಮಯ್ಯನವ್ರನ್ನ ಭೇಟಿಗೆ ಒಂದು ಅವಕಾಶ ಸಿಕ್ಕಿತ್ತು, ಬಟ್ ಕಾರಣಾಂತರಗಳಿಂದ ಅವ್ರು ಬರೋಕ್ಕಾಗಿಲ್ಲ. ಅದ್ರ ಹೊರತುಪಡಿಸಿ ಅವರ ಮಗ ಇರೋದು ಯತೀಂದ್ರ ಸಿದ್ದರಾಮಯ್ಯನವರು, ಅವರು ಎಂ ಎಲ್ ಸಿನೇ, ಅವ್ರಿಗೂ ಹೋಗಿ ನಮ್ಮ ಮನವಿ ಏನಿತ್ತು ಹೋರಾಟದ ದಿಕ್ಕು ದೆಸೆ ಎಲ್ಲ ತಿಳಿಸಿ ಬಂದಿದ್ವಿ. ಆದಷ್ಟು ಬೇಗ ರಾಜ್ಯ ಸರ್ಕಾರ ಮೈಸೂರು ಗ್ರೇಟರ್ ಮೈಸೂರನ್ನು ಯೋಜನೆಯನ್ನ ಕೈ ಬಿಟ್ಟು ಮೈಸೂರು ಮಹಾನಗರ ಪಾಲಿಕೆ ಚುನಾವಣೆ ನಡಿಬೇಕು ಅಂತ ಹಕ್ಕೊತ್ತಾಯ ಎತ್ತಿದ್ದೀವಿ. ಇದಕ್ಕೂ ಏನಾದ್ರೂ ಸ್ಪಂದನೆ ಮಾಡದಿದ್ದಲ್ಲಿ ಪ್ರತಿಯೊಂದು ವಾರ್ಡ್ಗೂ ಹೋಗಿ ಜನ ಜನಾಂದೋಲನ ಕಾರ್ಯಕ್ರಮಗಳನ್ನ ರೂಪಣೆ ಮಾಡ್ತಾ ಮುಂದಿನ ಹೋರಾಟನ ಮುಂದಿನ ಹಂತಕ್ಕೆ ತಗೊಂಡೋಗ್ತಾ ಇದೀವಿ ಅಂತ ಹೇಳ್ತಾ ಅದು ಎರಡು ಮಾತು ಮುಗಿಸ್ತಾ ಇದೀನಿ. ಬಟ್ ಇದರಲ್ಲಿ ಜನರು ಸಾಮಾ ಸಾರ್ವಜನಿಕರು ಕೈ ಜೋಡಿಸ್ಬೇಕು, ಬೆಂಬಲ ಸೂಚಿಸ್ಬೇಕು ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದೀನಿ. ಇನ್ನೇನೇ ಮಾಡಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಮಸ್ಕಾರ.